ಮಾಜಿ ಸಿಎಂ ಎಚ್ಡಿಕೆ ಇವತ್ತು ಸಿಎಂ ಸಿದ್ದು ಹಾಗೂ ಡಿಸಿಎಂ ಡಿಕೆಶಿ ವಿರುದ್ಧ ಮತ್ತೊಂದು ಸುತ್ತಿನ ಸಮರ ಸಾರಿದ್ದಾರೆ. ಕನಕಪುರದಲ್ಲಿರುವ ಡಿಕೆಶಿ ಸಿನಿಮಾ ಟೆಂಟ್ ಬಗ್ಗೆಯೂ ಆರೋಪ ಮಾಡಿದ್ದಾರೆ. ಡಿಕೆಶಿ ಅಪಾರ್ಟ್ಮೆಂಟ್ಗೆ ಕರೆಂಟ್ ಬಗ್ಗೆಯೂ ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ಎಚ್ಡಿಕೆ ಮಾತಿನ ವರಸೆ ಹೇಗಿತ್ತು ನೋಡಿ.
ಮಾಜಿ ಸಿಎಂ hd kumaraswamy ಮತ್ತೆ ಡಿಕೆಶಿ ಹಾಗೂ ಸಿದ್ದರಾಮಯ್ಯ ವಿರುದ್ಧ ಗುಡುಗಿದ್ದಾರೆ. ಮನೆಯಲ್ಲಿ ವಿದ್ಯುತ್ ಅಕ್ರಮ ಸಂಪರ್ಕ ಪಡೆದದ್ದನ್ನೇ ಡಿಕೆಶಿ ಟಾರ್ಗೆಟ್ ಮಾಡಿ ಎಚ್ಡಿಕೆ ವಿರುದ್ಧ ಸಮರ ಸಾರಿದ್ರು. ಈಗ ಮತ್ತೆ ಡಿಕೆಶಿ ಹೇಳಿಕೆಗಳಿಗೆ ಎಚ್ಡಿಕೆ ಕೌಂಟರ್ ಮೇಲೆ ಕೌಂಟರ್ ಕೊಡ್ತಿದ್ದಾರೆ. ಲೂಲು ಮಾಲ್ ಅಕ್ರಮವಾಗಿ ನಿರ್ಮಿಸಿದೆ, ಅದಕ್ಕೆ ಕರೆಂಟ್ ಎಲ್ಲಿಂದ ಕೊಟ್ಟಿದ್ರಿ ಅಂತ ಪ್ರಶ್ನಿಸಿದ್ದ ಎಚ್ಡಿಕೆಗೆ ಈಗ ಲೂಲು ಮಾಲ್ ಹಿಂದಿರೋ ಶೋಭಾ ಅಪಾರ್ಟ್ಮೆಂಟ್ಸ್ಗಳಿಗೆ ಕರೆಂಟ್ ಬಿಲ್ ಬಂದಿಲ್ಲ ಅನ್ನೋ ಬಾಂಬ್ ಒಂದನ್ನ ಎಸ್ತಿದ್ದಾರೆ. ಅಲ್ಲದೆ ಡಿಕೆಶಿ ಎದ್ದು ಟೆಂಟ್ನಲ್ಲಿ ಬ್ಲೂ ಫಿಲಂ ತೋರಿಸ್ತಾ ಇದ್ದ ಮನಸ್ಥಿತಿ ಅಂತ ವಾಗ್ದಾಳಿ ಮಾಡಿದ್ದಾರೆ.
ಅದು ಎಂತದೋ ಟೆಂಟ್ ಅಲ್ಲಿ ಬ್ಲೂ ಫಿಲಂ ತೋರಿಸ್ಕೊಂಡು ಜೀವನ ಮಾಡ್ಕೊಂಡ್ ಬಂದವನು. ಆ ಮನಸ್ ಪರಿಸ್ಥಿತಿ ಇಲ್ಲದೆ ಇನ್ಯಾವ್ದು ಬರ್ತದ ಅವನಿಗೆ? ಆ ತರ ಪೋಸ್ಟರ್ಗಳನ್ನ ಪ್ರಿಪೇರ್ ಮಾಡ್ಸೋದ್ ಬಿಟ್ಟು ಏನಿಲ್ಲ ದೇವ್ರದ್ದು ಹಾಕಿಸ್ತಾನ. ಇದೆಲ್ಲ ದೊಡ್ಡನಹಳ್ಳಿಲಿ ಸಾತೂರ ಟೆಂಟ್ ಇಟ್ಕೊಂಡಿದ್ರಲ್ಲ, ಆ ಟೆಂಟ್ ಅಲ್ಲಿ ಮಲಯಾಳಿ ಪಿಕ್ಚರ್ಗೆ ಕಟಿಂಗ್ ಸೇರ್ಸಾರಲ್ಲ, ಆಗ ಜಾಯಿಂಟ್ ಮಾಡಿ ಆ ಜೀವನ ಮಾಡ್ಕೊಂಡ್ ಬರ್ಲಿಲ್ಲ. ಅದ್ಯಾವ್ದೋ ಶೋಭಾ ಇದು ಕಟ್ಟೋರಲ್ಲ ಅಪಾರ್ಟ್ಮೆಂಟ್ ಲುಲು ಮಾಲ್ ಪಕ್ಕದಲ್ಲಿ ಆ ಕಡೆ ದೊಡ್ಡದು ಇನ್ನೊಂದು ಯಾರು ರಾಜೇಂದ್ರ ಚೋಳನ್ ಅಂತ ಹೇಳಿ ಬೆಸ್ಕಾಂ ಅಧಿಕಾರಿ MD 6 ತಿಂಗಳು ಅದೇ ಅಪಾರ್ಟ್ಮೆಂಟ್ ಅಲ್ಲಿ ಇರ್ತಾನೆ. ಸ್ವಲ್ಪ ಚೆಕ್ ಮಾಡಿಸಿ ನಿಮ್ ಮುಖಾಂತರ ಪ್ರಶ್ನೆ ಹಾಕಿ ಇವತ್ತು ಆ ಫ್ಲಾಟ್ಗೆ ಎಷ್ಟು ತಿಂಗಳಿಂದ ಬಿಲ್ ಬಂದಿತ್ತು ಅಂತ ಕೇಳಿ, 6 ತಿಂಗಳಲ್ಲಿ ಎಷ್ಟು ದಿವಸ ಬಂತು ಬಿಲ್ಲು ಅಂತ. ನನ್ನನ್ನ ಅಷ್ಟು ಕೆದಕಕ್ಕೆ ಹೋಗಬೇಡಿ.
ಇನ್ನು ಎಚ್ಡಿಕೆ ಇಷ್ಟಕ್ಕೆ ತಮ್ಮ ವಾಗ್ದಾಳಿ ನಿಲ್ಲಿಸಲಿಲ್ಲ. ನನ್ನದು ಒಂಟಿ ಹೋರಾಟ ಅಂದಿದ್ದಾರೆ. ನೀವೇ ದರೋಡೆ ಮಾಡ್ಕೊಂಡ್ ಕೂತಿದ್ದೀರಾ, ನಾನ್ ಕರೆಂಟ್ ಕದ್ದಿದ್ದೀನಿ ಅಂತ ನನ್ ಮೇಲೆ ಆರೋಪಿಸ್ತಾ ಇದ್ದೀರಾ ಅಂತ ಗುಡುಗಿದ್ರು.
ಸಿಂಹ ಒಬ್ಬಂಟಿಯಾಗೆ ಹೋರಾಟ ಮಾಡೋದು, ಯಾರೇ ಬಂದ್ರು ದಾಳಿ ಮಾಡೋಕೆ. ಅದಕ್ಕೆ ಹೇಳಿದೆ ಡ್ಯಾಶ್ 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 ಗುಂಪು ಬಂದ್ರು ಏಕಾಗಿ ಹೋರಾಟ ಮಾಡುತ್ತೆ ಸಿಂಹ ಅಂತ ಹೇಳಿ. ಆ ಡ್ಯಾಶ್ ಡ್ಯಾಶ್ ಪದ ನಾನು ತುಂಬದು ಬೇಡ, ಅದು ಅವರೇ ತಿರ್ಕೋಬೇಕು, ಅದು ಯಾವ ಕೇಳಿದ್ದೀನಿ ಅಂತ. ಪಾಪ ನನ್ನ ಮೇಲೆ ಅದೆಂತ ಕರೆಂಟ್ ಕಳ್ಳ ಕರೆಂಟ್ ಕಳ್ಳ ಏನು ಹಾಕಿದ್ದೇ ಹಾಕಿದ್ದು ಫೋಟೋಗಳನ್ನ ದರೋಡೆ ಮಾಡ್ಕೊಂಡು ಕೂತಿದ್ದೀರಿ. ತಪ್ಪು ಮಾಡದೇ ಇರೋದಕ್ಕೆ ನಾನೇ ಅದು ತಪ್ಪು ಒಪ್ಕೊಂಡು ನಾನು ಇನ್ಯಾವನಾದ್ರೂ ಆಗಿದ್ದರೆ ನನ್ನ ಯಾಕೆ ಕೇಳ್ತೀನಿ, ಅವ್ನು ಯಾವನ್ ಆಗ್ತಾನೆ ಅವನು ಕೇಸಾಕ ಹೋಗಿದೆ ಅನ್ನೋದು.
ಇನ್ನು ಬಿಜೆಪಿ ಜೆಡಿಎಸ್ ಮೈತ್ರಿ ಬಗ್ಗೆ ಕಾಂಗ್ರೆಸ್ ವ್ಯಂಗ್ಯವಾಡಿತ್ತು, ಜಾತ್ಯತೀತ ಪಕ್ಷದ ಬಗ್ಗೆ ಲೇವಡಿ ಮಾಡಿತ್ತು. ಇದಕ್ಕೂ ಎಚ್ಡಿಕೆ ಕೌಂಟರ್ ಕೊಟ್ಟಿದ್ದಾರೆ. ಸಚಿವ ಜಮೀರ್ ಅಹಮದ್ ಅವರು ಸ್ಪೀಕರ್ ಸ್ಥಾನದ ಬಗ್ಗೆ ಮಾತನಾಡಿದ್ರು. ಇದೇನಾ ನಿಮ್ಮ ಜಾತ್ಯತೀತತೆ ಅಂತ ಎಚ್ಡಿಕೆ ಪ್ರಶ್ನೆ ಮಾಡಿದ್ರು.
ಏನು ಯಾಕೆ ಹಾಕ್ಬಾರ್ದು? ನಾವು ದೇವ್ರ ಕಾರ್ಯಕ್ರಮದಲ್ಲಿ ಹಾಕ್ಬೇಕಾಗಿ ಬಂದ್ರೆ ಹಾಕ್ತೀನಂತೆ. ಕಾನೂನು ಬಾಹಿರವಾಗಲ್ಲ, ಕಾನೂನು ಬಾಹಿರವಾಗಿ ಯಾವುದು ಕೆಲಸ ಮಾಡಲ್ಲ. ಆದರೆ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ಕಾನೂನುಬದ್ಧವಾಗಿ ಏನು ಬೇಕಾದರೂ ಮಾಡ್ಲಿಕ್ಕೆ ತಯಾರಾಗಿದ್ದೇನೆ. ಯಾವುದು ಜಾತ್ಯತೀತ ಅಂದ್ರೆ ಅರ್ಥ ಏನು? ಅಲ್ಲೆಲ್ಲ ಹೋಗಿ ನಿಮ್ಮ ಒಬ್ಬ ಮಂತ್ರಿ ಅಲ್ಲೆಲ್ಲ ಭಾಷಣ ಮಾಡಿ ಬಂದಿಲ್ವಾ? ನಮ್ಮ ಸಮಾಜದ ಖಾದರ್ ಅವರಿಗೆ ಬಿಜೆಪಿಯ ಶಾಸಕರುಗಳು ಕೈ ಮುಗಿಬೇಕು ನಿಂತ್ಕೊಂಡು ಅಂತ ಹೇಳಿ ಹೇಳಿಲ್ವಾ? ಇದು ಜಾತ್ಯತೀತ ಅಲ್ವಾ? ಏನ್ ಹೇಳ್ತಾ ಅವ್ರಿಗೆ ಅಲ್ಲಿ? ಅದರಿಂದ ಜಾತ್ಯತೀತ ಬಗ್ಗೆ ಚರ್ಚೆ ಮಾಡೋದಕ್ಕೆ ಕಾಂಗ್ರೆಸ್ನವರಿಗೆ ಯಾವ ಯೋಗ್ಯತೆ ಇಟ್ಕೊಂಡು ಮಾತಾಡ್ತಾರೆ? ಜಾತ್ಯತೀತ ಅಂತವ್ರನ್ನೆಲ್ಲ ಇಟ್ಕೊಂಡು ಇಲ್ಲಿ.
ಮಾಜಿ ಸಿಎಂ ಎಚ್ಡಿಕೆ ಡಿಸಿಎಂ ಡಿಕೆಶಿ ವಿರುದ್ಧ ಇಂದು ಏಕವಚನದಲ್ಲೇ ವಾಗ್ದಾಳಿ ಮಾಡಿದ್ರು. ಈ ಮಾತಿಗೆ ಡಿಕೆಶಿ ಕೂಡ ತಿರುಗೇಟು ಕೊಟ್ಟಿದ್ದಾರೆ. kumaraswamy ಸ್ಥಿಮಿತ ಕಳೆದುಕೊಂಡಿದ್ದಾರೆ ಅಂತ ಹೇಳಿದ್ರು.
ಕುಮಾರಣ್ಣವರ ಆರೋಪ ಸ್ವಲ್ಪ ಸೀಮಿತ ಕಳ್ಕೊಂಡಿದ್ದಾರೆ. ಯಾರು ಬ್ಲೂ ಫಿಲಿಂ ತೋರಿಸ್ತಾ ಇದ್ರು, ಬಿಡ್ತಾ ಇದ್ರು ಅನ್ನೋದು ಪಾಪ ಅವರು ಆರೋಪ ಮಾಡಿದ್ದಾರೆ. ನಾನು ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಿ ಟೂರಿಂಗ್ ಟಾಕೀಸ್ ಇಟ್ಟಿದ್ದವನು. ಒಂದಲ್ಲ, ಮೂರು ಕಡೆ ಇತ್ತು ನಮ್ದು. ನಾನು ನಿಮ್ಗೆ ಮಾಧ್ಯಮದವ್ರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನೀವು ಹೋಗಿ ನಾನು ಎಲ್ಲೆಲ್ಲಿ ಥಿಯೇಟರ್ ಇಟ್ಟಿದ್ದೆ, ದೊಡ್ಡ ಹಾಲಲ್ಲಿ ಇಟ್ಟಿದ್ದೆ, ಆರು ಬಲೆ ನಡೆಸ್ತಾ ಇದ್ದೋ, ಕೋಟಹಳ್ಳಿ ನಡೆಸ್ತಾ ಇದ್ದೋ, ಈಗ ಹುಣಸಹಳ್ಳಿ ಹಂಗೆ ಇದೆ. ಜನ ಕೇಳ್ಬಿಟ್ಟು ನೀವೇ ಸರ್ವೆ ಮಾಡ್ಬಿಟ್ಟು ಅವ್ರಿಗೆ ಉತ್ತರ ಕೊಡ್ಬೇಕು.
ಇನ್ನು ಇವೆಲ್ಲದರ ನಡುವೆ ಸಿಎಂ ಸಿದ್ದರಾಮಯ್ಯ ಕೂಡ ಎಚ್ಡಿಕೆ ವಿರುದ್ಧ ಗುಡುಗಿದ್ದಾರೆ. ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿರೋದಕ್ಕೆ ವ್ಯಂಗ್ಯವಾಡಿದ್ದಾರೆ. ಅನ್ನವೂ ಹಳಸಿತ್ತು, ನಾಯಿಯೂ ಕಾದಿತ್ತು ಅಂದಿದ್ದಾರೆ. ಕುಮಾರಸ್ವಾಮಿಗೆ ನಾವು ಅಧಿಕಾರ ಕೊಟ್ಟಾಗ ನಡೆಸಲು ಆಗ್ಲಿಲ್ಲ, ಸುಳ್ಳೇ ಅವರ ಮನೆ ದೇವರು ಅಂತ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಎಚ್ಡಿಕೆ ನಾನು ಸಿಂಹ ಅಂತ ಹೇಳ್ಕೊಂಡೇ ಏಕಾಂಗಿಯಾಗಿ ಹೋರಾಟವನ್ನ ಮುಂದುವರಿಸಿದ್ದಾರೆ. ಡಿಕೆಶಿಯ ಈ ಹಿಂದಿನ ವಿಚಾರಗಳನ್ನು ಕೆದಗಿ ಅಟ್ಯಾಕ್ಗೆ ಮುಂದಾಗಿದ್ದಾರೆ ಮಾಜಿ ಸಿಎಂ kumaraswamy. ಈ ವಾಕ್ ಸಮರ ಎಲ್ಲಿಗೆ ಬಂದು ತಲುಪುತ್ತೋ ಕಾದ್ ನೋಡಬೇಕು. Bureau report, News18.
ಜೆಡಿಎಸ್ನಿಂದ ಉಚ್ಚಾಟನೆಯಾದ ರಾಜ್ಯಾಧ್ಯಕ್ಷ ಸಿಎಂ ಇಬ್ರಾಹಿಂ ಈಗ ಕೆರಳಿ ಕೆಂಡವಾಗಿದ್ದಾರೆ. ಉಚ್ಚಾಟನೆಯನ್ನ ಪ್ರಶ್ನಿಸಿ ದಳಪತಿಗಳ ವಿರುದ್ಧ ಕಾನೂನು ಸಮರಕ್ಕೆ ಇಬ್ರಾಹಿಂ ಮುಂದಾಗಿದ್ದಾರೆ. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಸಮಾನ ಮನಸ್ಕರ ಜೊತೆ ಚರ್ಚೆ ನಡೆಸಿರೋ ಇಬ್ರಾಹಿಂ ನಾಳೆ ಮಹತ್ವದ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಅಷ್ಟೇ ಅಲ್ಲ, ಡಿಸೆಂಬರ್ 9ರಂದು ಜೆಡಿಎಸ್ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೆಯಲಿದ್ದು, ದೇವೇಗೌಡರ ವಿರುದ್ಧವೇ ಕ್ರಮ ಕೈಗೊಳ್ಳುವ ಎಚ್ಚರಿಕೆ ಕೊಟ್ಟಿದ್ದಾರೆ. ಈಗಾಗಲೇ ರಾಷ್ಟ್ರೀಯ ಉಪಾಧ್ಯಕ್ಷ ಸಿಕೆ ನಾಣು ದೇವೇಗೌಡರಿಗೆ ಬಹಿರಂಗ ಪತ್ರ ಬರೆದಿದ್ದಾರೆ.